ಆ ಬೇಡಿಕೆಯನ್ನ ಈಡೇರಿಸುವ ಸಾಧ್ಯತೆಗಳು ದಟ್ಟವಾಗಿದೆ ಅಂತಿದ್ದೀವಿ. ಕಾರಣ ಏನ್ ಬೆಳವಣಿಗೆ ಆಗ್ತಾ ಇದೆ ಆ ಕುರಿತ ಡೀಟೇಲ್ಸ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸರ್ಕಾರದ ಕೈ ಸೇರಿದೆಯಂತೆ ಸಮುದಾಯಕ್ಕೆ ಸೇರಿರುವ ಬಿಗ್ ರಿಪೋರ್ಟ್. ಪರಿಶಿಷ್ಟ ಜಾತಿಯ ಲಕ್ಷಣಗಳನ್ನ ಒಳಗೊಂಡಿದೆಯಾ ಕುರುಬ ಸಮುದಾಯ ಅನ್ನೋದು ಪ್ರಶ್ನೆ. ಸಾವಿರದ ಒಂಬೈನೂರ ಎಪ್ಪತ್ತರಿಂದಲೂ ಕೂಡ ಎಸ್ಟಿಗೆ ಸೇರಿಸಬೇಕು ಅಂತ ಕುರುಬ ಸಮುದಾಯದವರು ಒತ್ತಡ ಹಾಕ್ತಾ ಇದ್ರು. ನಾವು ಪರಿಶಿಷ್ಟ ಜಾತಿಯ ಲಕ್ಷಣಗಳನ್ನ ಒಳಗೊಂಡಿದ್ದೇವೆ, ನಮ್ಮನ್ನ ಎಸ್ಟಿಗೆ ಸೇರಿಸಿ ಅಂತ ಪಟ್ಟು ಹಿಡಿದಿತ್ತು ಈ ಪ್ರಬಲ ಸಮುದಾಯ. ಕಳೆದ ವಾರವಷ್ಟೇ ನಡೆದಿತ್ತು ಇಲಾಖೆಯಿಂದ ಮಹತ್ವದ ಮೀಟಿಂಗ್. ಪರಿಶಿಷ್ಟ ವರ್ಗಗಳ ಇಲಾಖೆ, ಬುಡಕಟ್ಟು ಇಲಾಖೆಯಿಂದ ಮಹತ್ವದ ಸಭೆಗಳಾಗಿದೆ. ಸಭೆ ಬಳಿಕ ಸರ್ಕಾರಕ್ಕೆ ಸಂಶೋಧನಾ ವರದಿಯನ್ನ ಇಲಾಖೆ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ಸಭೆ ಬಳಿಕ ಸರ್ಕಾರಕ್ಕೆ ಈ ವರದಿ ಸಲ್ಲಿಕೆ ಆಗಿರೋದ್ರಿಂದ ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆ ನಿರ್ದೇಶಕರೇ ಈ ವರದಿಯನ್ನ ಸಬ್ಮಿಟ್ ಮಾಡಿದ್ದಾರೆ. ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಬಹುದು, ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಬಹುದು ಅನ್ನುವಂತಹ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಕೊಟ್ಟಿರೋದ್ರಿಂದ ಈ ರಿಪೋರ್ಟ್ ಆಧಾರದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮಹತ್ವದ ಹೆಜ್ಜೆ ಇರಿಸಬಹುದಾ ತಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಹಾಗಾಗಿ ಕೆಲ ದಿನಗಳಲ್ಲೇ ಕುರುಬ ಸಮುದಾಯ ಕೂಡ ಎಸ್ಟಿಗೆ ಸೇರ್ಪಡೆಯಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಹಂಗಂದ ಮಾತ್ರಕ್ಕೆ ಎಸ್ಟಿಗೆ ಸೇರಿಸೋದು ಕೂಡ ಅಷ್ಟು ಸುಲಭವಾಗಿದೆಯಾ? ಅಲ್ಲೂ ಕೂಡ ಒಂದಷ್ಟು ಅಡೆತಡೆಗಳಿದೆ. ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಟಾಪಟಿಗಳಿದೆ. ಆಲ್ರೆಡಿ ಎಸ್ ಟಿ ಪಟ್ಟಿಯಲ್ಲಿರುವಂತಹ ಕೆಲ ಸಮುದಾಯದವರು, ಕೆಲ ಆ ಜಾತಿಯವರು ಇದಕ್ಕೆ ಅಪಸ್ವರವನ್ನ ಎತ್ತುವಂತ ಸಾಧ್ಯತೆಗಳಿದೆ. ಆಲ್ರೆಡಿ ಅವರು ಅಪಸ್ವರ ಎತ್ತಿದ್ರು, ವಿರೋಧಗಳನ್ನ ವ್ಯಕ್ತಪಡಿಸಿದ್ರು ಅನ್ನೋ ಕಾರಣಕ್ಕೆ ಕುರುಬ ಸಮುದಾಯವನ್ನ ಇಷ್ಟು ದಿನಗಳ ಕಾಲ ಎಸ್ ಟಿಗೆ ಸೇರ್ಪಡೆ ಮಾಡೋದು ಕೂಡ ವಿಳಂಬ ಆಗ್ತಾ ಇತ್ತು. ಹಾಗಾಗಿ ಅಷ್ಟು ಈಸಿನೂ ಇಲ್ಲ. ಬಟ್ ಆ ಸವಾಲುಗಳನ್ನ ಮೆಟ್ಟಿ ನಿಂತು ಕುರುಬ ಸಮುದಾಯವನ್ನ ಎಸ್ಟಿಗೆ ಹೇಗೆ ಸೇರಿಸಬಹುದು ಅನ್ನೋದು ಕೂಡ ಸದ್ಯ ಇರುವಂತಹ ಗೊತ್ತಿಲ್ಲ. ಈಗ ಕೊಟ್ಟಿರುವ ವರದಿಯ ಆಧಾರದ ಮೇಲೆ ಸೇರಿಸುವಂತಹ ಪ್ರಯತ್ನಗಳು ಸರ್ಕಾರದಿಂದ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.
ಪ್ರಮುಖವಾಗಿ ವರದಿಯಲ್ಲಿ ಏನಿದೆ ಅನ್ನೋದನ್ನ ಕೂಡ ಗಮನಿಸ್ತಾ ಇದ್ದೀರಿ. ರಾಜ್ಯದಲ್ಲಿ ಕುರುಬ, ಕುರುಬನ್, ದನಗರ್ ಹೆಸರಲ್ಲಿ ಗುರುತಿಸಿಕೊಂಡಿದೆ. ಕುಲ ಕಸುಬು ಆಧರಿಸಿ ಜೀವನ ರೂಪಿಸಿಕೊಂಡಿದ್ದಾರೆ. ತಮ್ಮದೇ ಸಂಸ್ಕೃತಿ, ಕಲೆ, ನೃತ್ಯ, ರೂಢಿ ಸಂಪ್ರದಾಯ ಆಚರಿಸಿಕೊಂಡು ಬಂದಿರೋದು. ರಾಜ್ಯದಲ್ಲಿ ಹಲವು ಕಡೆ ಪ್ರತ್ಯೇಕವಾಗಿ ಇವರೆಲ್ಲ ವಾಸ ಮಾಡ್ತಿದ್ದಾರೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರೋದು ಕೂಡ ಕಂಡು ಬಂದಿದೆ. ಕೇಂದ್ರ ಸರ್ಕಾರದ ಲೋಕೂರು ಸಮಿತಿ ಬುಡಕಟ್ಟು ಲಕ್ಷಣಗಳನ್ನ ಹೊಂದಿದೆ ಅನ್ನೋದನ್ನ ರಿಪೋರ್ಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ರಾಜ್ಯದಲ್ಲಿರುವ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಈ ಲಕ್ಷಣವಿರುವ ಕುರುಬರು ಕೂಡ ಇದ್ದಾರೆ. ಹೀಗಾಗಿ ಈ ಸಮುದಾಯವನ್ನ ಪರಿಶಿಷ್ಟ ಜಾತಿಗೆ ಸೇರಿಸೋದಕ್ಕೆ ಅರ್ಹತೆ ಇದೆ ಅನ್ನುವಂತಹ ಅಂಶವನ್ನ ವರದಿಯಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ಈ ವರದಿಯ ಅಂಶಗಳನ್ನ ಗಮನಿಸಿ ಸರ್ಕಾರದ ಹೆಜ್ಜೆ ಯಾವ ರೀತಿ ಇರುತ್ತೆ ಅನ್ನೋದು ಸದ್ಯ ಇರುವ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. Political bureau head Maruti Pavagada ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ಮಾರುತಿ, ಬಹುದಿನಗಳ ಬೇಡಿಕೆ, ಬಟ್ ಈಡೇರಿಕೆಗೆ ಕಾಲ ಸನ್ನಿಹಿತ ಆಗಿದೆ ಅಂತ ಅನ್ಸುತ್ತಾ? ಸೇರ್ಸೋದು ಕೂಡ ಅಷ್ಟು ಈಸಿ ಇದೆಯಾ? ಇರುವಂತಹ ಸವಾಲುಗಳೇನು? ಸರ್ಕಾರದ ನಿರ್ಧಾರ ಏನಾಗಿರುತ್ತೆ ಅಂತ?
ಕೃತಿ, ಖಂಡಿತವಾಗಿಯೂ ಕುರುಬ ಸಮುದಾಯ ಎಸ್ ಟಿ ವರ್ಗಕ್ಕೆ ಸೇರಿಸೋದಕ್ಕೆ ಅಷ್ಟು ಸುಲಭವಾಗಿ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಈ ಹಿಂದೆ ಹಲವು ಸರ್ಕಾರಗಳು ಇಂಥದ್ದೇ ಶಿಫಾರಸುಗಳನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ವು. ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಆ ಈಶ್ವರಪ್ಪ ಅವರು ಹಾಗೂ ಕುರುಬ ಸಮುದಾಯದ ಮಠಾಧೀಶರು ಹಾವೇರಿಯಿಂದ ಬೆಂಗಳೂರವರೆಗೂ ಕೂಡ ದೊಡ್ಡ ಮಟ್ಟದ ಒಂದು ಪಾದಯಾತ್ರೆಯನ್ನು ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ ರಾಜ್ಯದಲ್ಲಿರುವಂತಹ ಬಿಜೆಪಿಯ ಸರ್ಕಾರ ಈ ಸಮುದಾಯವನ್ನ ಎಸ್ ಟಿ ವರ್ಗಕ್ಕೆ ಸೇರಿಸಬೇಕು ಅನ್ನುವಂತಹ ಶಿಫಾರಸನ್ನ ಮಾಡಿತ್ತು. ಆದ್ರೆ ಕೇಂದ್ರ ಸರ್ಕಾರ ಅಷ್ಟು ಸುಲಭವಾಗಿ ಈ ಆ ಶಿಫಾರಸನ್ನು ಒಪ್ಪಿರ್ಲಿಲ್ಲ. ಹೀಗಾಗಿ ಅದು ಮತ್ತೆ ತಿರಸ್ಕಾರ ಆಗಿತ್ತು. ಈಗ ರಾಜ್ಯದಲ್ಲಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮುಂದೆನೂ ಕೂಡ ಇದೇ ರೀತಿಯಾದಂತಹ ಒಂದು ಸಮಸ್ಯೆ ಇದೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಎರಡೆರಡು ಬಾರಿ ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದಂತಹ ಕೀರ್ತಿ ನಮಗಿದೆ, ನಿಮ್ಮ ನೀವು ಮುಖ್ಯಮಂತ್ರಿ ಆಗೋದಕ್ಕೆ ನಮ್ಮ ಕಾಣಿಕೆ ಹೆಚ್ಚಿದೆ, ಹೀಗಾಗಿ ನೀವು ಈ ಬಾರಿ ಎಸ್ ಟಿ ಪ್ರವರ್ಗಕ್ಕೆ ನಮ್ಮ ಸಮುದಾಯವನ್ನ ಸೇರಿಸಲೇಬೇಕು ಅನ್ನುವಂತ ಒಂದು ಒತ್ತಾಯ ಅವ್ರದ್ದೇ ಆದಂತಹ ಒಂದು ಸಮುದಾಯದಿಂದ ಇದ್ದೇ ಇದೆ. ಆದ್ರೆ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಅಷ್ಟು ಸುಲಭ ಇಲ್ಲ ಅನ್ನುವಂಥದ್ದು ಗೊತ್ತು. ಆದ್ರೆ ಮಸ್ತ್ ಮತ್ತೊಂದು ಸರ್ಕಸ್ ಮಾಡೋದಕ್ಕೆ ಸಿದ್ದರಾಮಯ್ಯ ಅವರು ಮುಂದಾಗಿದ್ದಾರೆ. ಹಾಗಂದ ಮಾತ್ರಕ್ಕೆ ಸೇರ್ಸೋದಕ್ಕೆ ಆಗೋದೇ ಇಲ್ವಾ ಅಂತಲ್ಲ. ಆದ್ರೆ ಇತ್ತೀಚೆಗೆ ಆಗಿರುವಂತಹ ಒಂದು ಬೆಳವಣಿಗೆಗಳು ನಾವು ಗಮನಿಸಿದಾಗ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲೂ ಕೂಡ ರಾಜ್ಯಾದ್ಯಂತ ಈ ಪ್ರಶ್ನೆ ಇದೆ. ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೇಂದ್ರಕ್ಕೆ ಮೊದಲು ಬಾರಿ ಇದನ್ನ ಶಿಫಾರಸು ಮಾಡೋದ್ರ ಮುಖೇನ ಅವತ್ತಿಂದ ಇವತ್ತಿನವರೆಗೂ ಕೂಡ ಬೇರೆ ಬೇರೆ ಹಂತದಲ್ಲಿ ಈ ಪ್ರಯೋಗ ನಡೀತಲೇ ಬಂದಿದೆ. ಆದ್ರೆ ಕೇಂದ್ರ ಸರ್ಕಾರ ಅಷ್ಟು ಸುಲಭವಾಗಿ ಇದನ್ನು ಒಪ್ಪಿಲ್ಲ. ಈ ಬಾರಿನೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೊಮ್ಮೆ ಆ ಸರ್ಕಸ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ರಾಜ್ಯದ ಬುಡಕಟ್ಟು ಆ ನಿರ್ದೇಶಕರು ಇದಕ್ಕೆ ಸಂಬಂಧಪಟ್ಟಂತೆ ಮೈಸೂರಲ್ಲಿರುವಂತಹ ಬುಡಕಟ್ಟು ರಾಜ್ಯ ಬುಡಕಟ್ಟು ನಿರ್ದೇಶಕರು ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಒಂದು ಸ್ಪಷ್ಟವಾದಂತಹ ಒಂದು ಅಧ್ಯಯನದ ವರದಿಯನ್ನ ಕೊಟ್ಟಿರುವಂತದ್ದು. ಈ ವರದಿಯ ಅನುಸಾರ ಈ ಸಮುದಾಯ ರಾಜ್ಯಾದ್ಯಂತ ಇರುವಂತಹ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಏನಿದೆ, ಆ ಇಪ್ಪತ್ತೈದು ಜಿಲ್ಲೆಗಳಲ್ಲಿರುವಂತಹ ಕುರುಬರು ಎಸ್ ಟಿ ಪ್ರವರ್ಗಕ್ಕೆ ಸೇರಿರುವಂತಹ ಲಕ್ಷಣಗಳ ಇರುವಂತದ್ದನ್ನ ನಾವು ನೋಡ್ತಾ ಇದೀವಿ. ಅಂದ್ರೆ ಎಸ್ ಟಿ ಪ್ರವರ್ಗಕ್ಕೆ ಸೇರ್ಬೇಕು ಅಂತ ಹೇಳಿದ್ರೆ ಅವ್ರದ್ದೇ ಪ್ರತ್ಯೇಕವಾದಂತಹ ಒಂದು ಸಂಸ್ಕೃತಿ ಇರಬೇಕು, ಅವ್ರದ್ದೇ ಪ್ರತ್ಯೇಕವಾದಂತಹ ಒಂದು ಕುಲಕಸುಬು ಇರಬೇಕು, ಅವರು ಪ್ರತ್ಯೇಕವಾಗಿ ಬೇರೆ ಬೇರೆ ಕಡೆ ವಾಸ ಮಾಡ್ತಿರ್ಬೇಕು. ಒಂದು ಊರು ಅಂತಿದ್ದಾಗ ಕುರುಬು ಕೇರಿಗಳು ಅಂತ ಇರ್ತವೆ, ಕುರುಬು ಕೇರಿಗಳು ಇಲ್ಲ ಈಗ ಗೊಲ್ಲರಿಗೆ ನೋಡಿದಾಗ ನಾವು ಗೊಲ್ಲರ ಹಟ್ಟಿಗಳಿರ್ತವೆ, ಅದೇ ರೀತಿ ಬೇರೆ ಬೇರೆ ಸಮುದಾಯಗಳಿಗೆ ಸೇರಿದಂತೆ ಬೇರೆ ಬೇರೆ ಹಟ್ಟಿಗಳಿರ್ತವೆ. ಈ ರೀತಿಯಾಗಿದ್ರೆ ಅದನ್ನ ಎಸ್ ಟಿ ಪ್ರವರ್ಗಕ್ಕೆ ಸೇರಿಸಬಹುದು ಅನ್ನುವಂಥದ್ದು ಕೇಂದ್ರ ಸರ್ಕಾರವೇ ರಚನೆ ಮಾಡಿದಂತಹ ಒಂದು ಆಯೋಗ ವರದಿ ಮಾಡಿದೆ. ಹೀಗಾಗಿ ಅಂತ ಒಂದು ಲಕ್ಷಣಗಳು ಇದೆ ಅನ್ನುವಂತ ಒಂದು ರಿಪೋರ್ಟ್ ಅನ್ನ ಈಗ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿರುವಂತದ್ದು. ಕಳೆದ ಹತ್ತು ದಿನಗಳ ಹಿಂದೆ ವಿಧಾನ ವಿಕಾಸ್ ವಿಕಾಸ್ ಸೌಧ ಮತ್ತೆ ಎಂ ಎಸ್ ಬಿಲ್ಡಿಂಗ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಸಭೆಗಳು ಕೂಡ ಆಗಿದ್ವು. ಪರಿಶಿಷ್ಟ ಆ ಪಂಗ ಪರಿಶಿಷ್ಟ ಪಂಗಡದ ಕಲ್ಯಾಣದ ಅಧಿಕಾರಿಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು. ಆ ಹೀಗಾಗಿ ಎಸ್ ಟಿ ಪ್ರವರ್ಗಕ್ಕೆ ಸೇರಿಸುವಂತಹ ಲಕ್ಷಣಗಳು ಇರೋದ್ರಿಂದ ಈ ಸಮುದಾಯವನ್ನು ಕೂಡ ಎಸ್ ಟಿ ಪ್ರವರ್ಗಕ್ಕೆ ಸೇರಿಸಬಹುದು ಅನ್ನುವಂತ ಒಂದು ರಿಪೋರ್ಟ್ ಈಗ ರಾಜ್ಯ ಸರ್ಕಾರದ ಕೈ ಸೇರಿದೆ. ಇದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೊಮ್ಮೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡ್ಬೇಕನ್ನೋದಾದ್ರೆ ಮೊದಲು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗ್ಬೇಕು. ಕ್ಯಾಬಿನೆಟ್ ಅಲ್ಲಿ ಅಂಗೀಕಾರ ಆಗಿದ್ದೆ ಆದ್ರೆ, ಕ್ಯಾಬಿನೆಟ್ ಇದನ್ನ ಒಕ್ಕೊರಳಿಂದ ನಿರ್ಧಾರ ಮಾಡಿದ್ದೆ ಆದ್ರೆ ಆಗ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಬಹುದು. ಅಂತಿಮವಾಗಿ ನಿರ್ಧಾರ ಮಾಡಬೇಕಾಗಿರುವಂತದ್ದು ಇದು ಎಸ್ ಟಿ ಪ್ರವರ್ಗಕ್ಕೆ ಸೇರಿಸಬೇಕಾ ಬೇಡ ಅನ್ನುವಂಥದ್ದು ಕೇಂದ್ರ ಸರ್ಕಾರವೇ ಆಗಿರೋದ್ರಿಂದ ಕೇಂದ್ರದಲ್ಲಿರುವಂತಹ ಬಿಜೆಪಿ ಸರ್ಕಾರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ಕುರುಬ ಸಮುದಾಯ ಎಸ್ ಟಿ ಪ್ರವರ್ಗಕ್ಕೆ ಸೇರುತ್ತಾ ಇಲ್ವಾ ಅನ್ನುವಂಥದ್ದು ಗೊತ್ತಾಗುತ್ತೆ. ಒಂದಂತೂ ಸ್ಪಷ್ಟ, ಸಿದ್ದರಾಮಯ್ಯ ಅವರಿಗೆ ಇದು ಕೊನೆಯ ಅವಧಿ. ಸಿದ್ದರಾಮಯ್ಯ ಅವರು ಕೂಡ ಆ ಸಮುದಾಯದಿಂದ ಹೆಚ್ಚ ಹೆಚ್ಚಿನ ಕ್ರೆಡಿಟ್ ಅನ್ನ ಪಡ್ಕೊಂಡಿರೋದ್ರಿಂದ ಸಹಜವಾಗಿ ಅವ್ರ ಮೇಲೆ ಅಂತ ಒಂದು ಒತ್ತಾಯ ಇದೆ. ಆ ಒತ್ತಾಯಕ್ಕೆ ಯಾವ ರೀತಿಯಾಗಿ ಮಣಿತಾರೆ, ಅದಕ್ಕೆ ಕೇಂದ್ರ ಸರ್ಕಾರ ಸಾಥ್ ಕೊಡುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಶ್ರುತಿ.